ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹದೇವ ಸ್ವಾಮಿ ೇತಿಕವಾಗಿ ರಾಜ್ಯ ಸರ್ಕಾರಕ್ಕೆ ಮತ್ತೆ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಚಳುವಳಿಯ ಮುಖಾಂತರ ರೈತರ ಉತ್ಪನ್ನಗಳಿಗೆ ವೈಜ್ಞಾನಿಕ ಬೆಲೆಯನ್ನು ಕೊಡಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ ಆದರೂ ಕೂಡ ವೈಜ್ಞಾನಿಕ ಬೆಲೆ ಕೊಡ್ತಕ್ಕಂಥದ್ದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಂಪೂರ್ಣ ವಿಫಲ ಆಗ್ತಾ ಇದ್ದಾವೆ ನಾವು ಕೇಳ್ತಾ ಇದ್ದೇವೆ ಪತ್ತಾ ಖರೀದಿ ಕೇಂದ್ರವನ್ನು ಮಾಡಬೇಕು ಪತ್ತಾ ಖರೀದಿ ಕೇಂದ್ರ ಜೊತೆಗೆ ತಕ್ಷಣ ಈಗ ನೋಂದಣಿ ಕಾರ್ಯವನ್ನು ಪ್ರಾರಂಭ ಮಾಡಬೇಕಾಗಿತ್ತು ಪತ್ತೆ ಎಲ್ಲ ಕಟಾವಾದ ಆದ್ಮೇಲೆ ರೈತರಿಗೆ ನೋಂದಣಿ ಕಾರ್ಯವನ್ನು ಪ್ರಾರಂಭ ಮಾಡಿ ದಲ್ಲಾಳಿಗಳಿಗೆ ಒಂದ್ ಕಡೆ ಅನುಕೂಲ ಮಾಡ್ತಾ ಸರ್ಕಾರ ಮತ್ತೊಂದು ಕಡೆ ಮೆಕ್ಕೆಜೋಳ ಖರೀದಿಗೆ ರಾಜ್ಯಾದ್ಯಂತ ಹೋರಾಟ ನಡ್ತಾ ಇದೆ ಎಲ್ಲೂ ಕೂಡ ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನ ಪ್ರಾರಂಭ ಮಾಡ್ತಾ ಇಲ್ಲ ಸರ್ಕಾರ ಐವತ್ತರೆಗೂ ಕೂಡ ಭತ್ತದ ಖರೀದಿ ಕೇಂದ್ರ ಮತ್ತು ನೋಂದಣಿ ಮಾಡ್ತಾ ಇಲ್ಲ ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನ ಮಾಡ್ತಾ ಇಲ್ಲ ಮತ್ತೊಂದು ಕಡೆ ಕಪ್ಪಿಗೆ ಉತ್ತರ ಮತ್ತು ದಕ್ಷಿಣ ಅಂತೇಳಿ ಸುಮಾರು ಈ ಭಾಗದ ರೈತರಿಗೆ ಒಂದು ಟನ್ನಿಗೆ ಒಂದು ಸಾವಿರ ರೂಪಾಯಿ ನಷ್ಟ ಆಗ್ತಾ ಇದೆ ಇದು ಈ ಮಂತ್ರಿ ಎಂ ಎಲ್ ಎ ಚುನಾಯಿತ ಪ್ರತಿಗಳ ಜ್ಞಾನ ಇಲ್ವಾ ಇವ್ರು ಅನ್ನ ತಿಂತ ಇಲ್ವ ಮಂತ್ರಿ ಎಂ ಎಲ್ ಎಗಳು ಉತ್ತರ ಕರ್ನಾಟಕದಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ನಾವು ಬೆಲೆಯನ್ನು ನಿಗದಿ ಮಾಡಿದ್ದೇವೆ ಎಫ್ ಆರ್ ಪಿ ಅನ್ನುವೇ ಅಲ್ಲ ಅಂತ ಹೇಳ್ತಾರೆ ದಕ್ಷಿಣ ಕರ್ನಾಟಕದಲ್ಲಿ ಇಲ್ಲಿಂದ ದಾವಣಗೆರೆ ಅವರಿಗೆ ಹನ್ನೊಂದು ಸಕ್ಕರೆ ಕಾರ್ಖಾನೆಗಳಿಗೆ ಆರ್ ಪಿ ಅಡಿ ನಲ್ಲಿ ಬೆಲೆಯನ್ನು ನಿಗದಿ ಮಾಡ್ತದೆ ಇದು ಈ ರಾಜ್ಯದಲ್ಲಿ ಇರ್ತಕ್ಕಂಥ ಸರ್ಕಾರಕ್ಕೆ ಗೌರವ ಇಲ್ವಾ ನಾವು ಈ ಭಾಗದ ಕಪ್ಪು ಬೆಳೆಗಾರರ ಮತ ಹಾಕಿಲ್ವೀತಿಯನ್ನ ಮಾಡ್ತಾ ಇದಾರೆ ಉತ್ತರ ಕರ್ನಾಟಕದಲ್ಲಿ ಮೂರ್ ಸಾವಿರದ ನೂರು ರೂಪಾಯಿ ಇಂದ ಹಿಡಿದು ಮೂರ್ ಸಾವಿರದ ಎಂಟುನೂರು ರೂಪಾಯಿಗಂತ ಪ್ರತಿ ಟನ್ ಪಾವತಿ ಆಗ್ತಾ ಇದೆ ನಮ್ಮ ಬಣ್ಣಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಕೇವಲ ಬರೀ ಎರಡು ಸಾವಿರ ರೂಪಾಯಿ ಮಾತ್ರ ರೈತರಿಗೆ ಪಾವತಿ ಆಗ್ತದೆ ಕಟಾವು ಸಾಗಾಣಿಕೆಯನ್ನು ಬಿಟ್ಟು ಅಂದ್ರೆ ಉತ್ತರ ಕರ್ನಾಟಕಕ್ಕೆ ಒಬ್ಬ ಮಂತ್ರಿ ದಕ್ಷಿಣ ಕರ್ನಾಟಕ ಒಬ್ಬ ಮಂತ್ರಿಗಳಿದಾರಾ ಅವಿವೇಕಿಗಳು ಇದು ಏನಾದ್ರು ಬಂಡಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಎಂದಿಲ್ ತಿಂತ ಇದ್ರ ನೀವು ಆ ಎಂದಿಲ್ ಋಣ ತೀರ್ಸ್ಲಿಕ್ಕೋಸ್ಕರವಾಗಿ ಈ ರೀತಿ ಮಂತ್ರಿಗಳು ಎಂ ಎಲ್ ಚುನಾಯಿತ ಪ್ರತಿನಿಧಿಗಳು ಕೆಲಸ ಮಾಡ್ತಾ ಇದ್ರ ನಾವಿವತ್ತು ಎಚ್ಚರಿಕೆ ಕೊಡ್ತಾ ಇದ್ದೇವೆ ನಿಮ್ಗೆ ತಕ್ಷಣ ಏನಿವತ್ತು ಬಂಡಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಒಂಬತ್ತೂವರೆ ಪರ್ಸೆಂಟ್ ಇಳುವರಿಗೆ ಸುಮಾರು ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಮೂರು ಸಾವಿರ ರೂಪಾಯಿ ರೈತರ ಅಕೌಂಟ್ ಆಗಬೇಕು ಕಟಾವು ಸಾಗಾಣಿಕೆ ಬಿಟ್ಟು ಅದ್ರ ಬಗ್ಗೆ ಸರ್ಕಾರ ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಸರ್ಕಾರ ಕೊಡಬೇಕಾಗ್ತದೆ ಮತ್ತೆ ಸಕ್ಕರೆ ಕಾರ್ಖಾನೆಗಳ ಮುಂದೆ ತೂಕದ ಯಂತ್ರ ಹಾಕಬೇಕು ಅಂತ ಹೇಳಿ ಎರಡು ವರ್ಷಗಳ ಹಿಂದೆ ಇದೆ ಸಿದ್ದರಾಮಯ್ಯ ಆದೇಶ ಮಾಡಿದರೆ ಏನ್ ಸಿದ್ದರಾಮಯ್ಯ ಅವರೇ ನಿಮ್ಗೆ ತೂಕ ತಂತ್ರ ಹಾಕ್ಲಿಕ್ಕೆ ಇನ್ನು ಮಿಷಿನ್ಗಳು ಸಿಕ್ಕಿಲ್ವಾ ಇಲ್ಲ ಸಕ್ಕರೆ ಕಾರ್ಖಾನೆಗಳು ನಿಮ್ಮನ್ನೆ ಬುಕ್ ಮಾಡಿದಾರ ಏನ್ ನಿಮ್ಮ ವಿಚಾರಗಳು ಎರಡು ವರ್ಷದಿಂದ ಆದೇಶ ಮಾಡಿದಂತ ತೂಕ ತಂತ್ರ ಆಗ್ತಕ್ಕಂಥದ್ದನ್ನ ಇನ್ನು ಜಾರಿ ತಂದಿಲ್ಲ ನೀವು ಜೊತೆಗೆ ಇಳುವರಿಯಲ್ಲಿ ಮೋಸ ಆಗ್ತಾ ಇದೆ ಇಳುವರಿಯನ್ನು ಚೆಕ್ ಮಾಡಲಿಕ್ಕೆ ಒಂದು ಲ್ಯಾಬ್ ಅನ್ನ ಮಾಡಬೇಕಾದಂತ ವ್ಯವಸ್ಥೆ ಇದೆ ಜೊತೆಯಲ್ಲಿ ಕಾಡು ಪ್ರಾಣಿಗಳಿಂದ ಆದರೆ ಸುಮಾರು ಒಂದು ಕೋಟಿ ರೂಪಾಯಿನಷ್ಟು ಪರಿಹಾರವನ್ನ ಕೊಡಬೇಕು ಕಾಡು ಪ್ರಾಣಿ ಹುಲಿ ಸಿಂಹ ಕಾಡು ಆನೆಗಳು ಚೀರ್ತೆಗಳದು ಹುಟ್ಟಳ ಜಾಸ್ತಿ ಆಗ್ತದೆ ಜಿಲ್ಲೆಯಲ್ಲಿ ಆದ್ರೂ ಕೂಡ ಸರ್ಕಾರ ಕೇವಲ ಕಣ್ಣು ಅಧಿಕಾರಿಗಳು ಮೇಲ್ನೋಟಕ್ಕೆ ಕೆಲಸ ಮಾಡ್ತಕ್ಕಂಥದ್ದು ಆಗ್ತದೆ ತಕ್ಷಣ ಏನು ಅನಾಹುತ ಆಗ್ತಾ ಇದೆ ಈ ಅನಾಹುತದಲ್ಲಿ ವ್ಯಕ್ತಿ ಕುಟುಂಬಕ್ಕೆ ಒಂದು ಕೋಟಿ ರೂಪಾಯಿ ನಷ್ಟ ಪರಿಹಾರವನ್ನು ಕೊಡ್ತಕ್ಕಂಥ ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಇವತ್ತು ಸಾಂಕೇತಿಕವಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೆಲಸ ಮಾಡ್ತಾ ಇದ್ದೇವೆ ಏನಾರು ಮುಂದಿನ ದಿನಗಳಲ್ಲಿ ಸರ್ಕಾರ ಜಿಲ್ಲಾ ಮಂತ್ರಿಗಳು ಎಚ್ಚೆತ್ಕೊಂಡು ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ಮಂತ್ರಿಗಳ ಮನೆ ಮುಂದೆ ಚಳುವಳಿಯನ್ನು ಮಾಡ್ಬೇಕಾಗುತ್ತೆ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ ರೈತ ಹೋರಾಟಕ್ಕೆ ಅನ್ನದಾತನ ಹೋರಾಟಕ್ಕೆ ಎಲ್ಲರೂ ಬೆಳವಣಿಗೆ ಮಾಡಿರೋದು ಕರ್ನಾಟಕ ರಾಜ್ಯ ಕಬ್ಬು ಬೆಳಗಾರ ಸಂಘದ ರಾಜ್ಯಾಧ್ಯಕ್ಷ ಹೋರಾಟ ಕರ್ನಾಟಕ ರಾಜ್ಯ ಕಬ್ಬು ಬೆಳೆ ಸಂಘದ ಈ ಚಳವಳಿ ಹಮ್ಮಿಕೊಂಡಿದ್ದೀವಿ ಮುಖ್ಯ ಕಾರಣ ಏನಪ್ಪಂದ್ರ ನಮ್ಮ ನಂಜುಗುಂಡಲ್ಲಿ ಭತ್ತ ಖರೀದಿ ಕೇಂದ್ರ ಶೀಘ್ರದಲ್ಲಿ ತೆರೀಬೇಕು ಅಂತ ನಮ್ಮ ಬಹುಮುಖದ ಬೇಡಿಕೆ ಇದೆ ಹಾಗೂ ಉತ್ತರ ಕರ್ನಾಟಕದಲ್ಲಿ ಈಗ ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಅಂತ ಹೇಳಿದ್ದಾರೆ ಆದ್ರೆ ರಾಜ್ಯದ ಉತ್ತರದ ಕೂಡ ಕೂಡ ಇವತ್ತು ಈ ಸಂಘದ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ ಆದರೆ ಇವತ್ತು ರೈತರ ಒಂದು ಬೇಡಿಕೆಯನ್ನು ಈಡೇರಿಸುವಲ್ಲಿ ಸರ್ಕಾರ ಉತ್ಪನ್ನವಾಗಿದೆ ಅಂತ ಹೇಳ್ತಾ ಇದೀವಿ ಪ್ರತಿ ತಾಲೂಕಿನಲ್ಲಿ ಹೋಬಳಿ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಭತ್ತ ಕರಿ ಕೇಂದ್ರನ ಸ್ಥಾಪನೆ ಮಾಡುವಾಗ ಕೂಡಲೇ ಸರ್ಕಾರ ಮತ್ತೆ ಕಟಾವಳಿ ದರ ದರನ್ನ ನಿಗದಿ ಮಾಡಬೇಕು ಅಂತ ನಾವು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ ಹಾಗೂ ಪ್ರತಿ ಗುಂಟಾಲ್ಗೆ ಸರ್ಕಾರ ಐನೂರು ರೂಪಾಯಿ ಪ್ರೋತ್ಸಾಹವನ್ನು ಪತ್ರಿಕೆ ಕೊಡಬೇಕು ಅಂತ ನಮ್ಮ ಸಂಘದ ವತಿಯಿಂದ ಇವತ್ತು ಕರ್ನಾಟಕ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಇದೀವಿ ಮಂಜುರ್ ಅಂತ ಆಮೇಲೆ ನಮ್ಮ ಮೈಸೂರು ಮತ್ತೆ ಚಾಮರಾಜ ಜಿಲ್ಲೆಯಲ್ಲಿ ಕಾಡು ಪ್ರಾಣಿಗಳ ಆವಳಿ ತುಂಬಾ ವಿಪರೀತವಾಗಿದೆ ಅರಣ್ಯ ಇಲಾಖೆ ಸತ್ತೊಂದು ಆಗ್ತಾ ಇದೆ ಈಗ ನಾವು ಕಾಡಲ್ಲಿ ಭೇಟಿ ಹೇಳೋದ್ರೆ ನಮ್ಗೆ ಶಿಕ್ಷೆ ಆಗುತ್ತೆ ಪ್ರಾಣಿಗಳು ನಮ್ಮನ್ನು ಬೇಕು ಮಾಡ್ತಾರೆ ಇಪ್ಪತ್ತು ಲಕ್ಷ ರೂಪಾಯಿ ಅಂತ ಪರಿಹಾರ ಕೊಟ್ಟು ಮತ್ತೆ ಸರ್ಕಾರದಲ್ಲಿ ಮತ್ತೆ ಎಡಿಯಲ್ದಲ್ಲಿ ಹುಲಿ ಚಿಟ್ಟಿ ಹುಲಿ ಚಿಟ್ಟಿ ದಾಳಿ ಮಾಡಿ ಅನೇಕ ಜಾನುವಾರಗಳು ಸತ್ತಿದೆ ಇದಕ್ಕೆ ಅಣ್ಣ ಫೋನ್ ಮಾಡಿದ್ರೆ ಅವರು ಆರೈಕೆ ಉದ್ದೇಶ ಕೊಡ್ತಾ ಇದ್ದಾರೆ ಹಾಗಾಗಿ ಈ ಮಾನವ ಮತ್ತು ಪ್ರಾಣಿ ಸಂಘರ್ಷಗಳು ತಡಿಬೇಕು ಮತ್ತೆ ಈ ಈ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀನಿ ಮುಂಜೇಶ್ ಕುಮಾರ್ ಅಂತ ಕರ್ನಾಟಕ ಜಿಲ್ಲಾ ಕೋರ ಕಾರ್ಯದರ್ಶಿ